ರೀ, ಏನ್ ಗೊತ್ತಾ, ಪಕ್ಕದ ಮನೆ ಆಂಟಿ ಬಂದಿದ್ರ ಸಕ್ಕರೆ ಕೇಳೋದಿಕ್ಕೆ.
ಹೌದಾ?
ಏನ್ ಗೊತ್ತಾ ರೀ, ಆ ಉಮಾ ಮನೇಲಿ ಜಗಳ ಅಂತೆ.
ಉಮನ್ ಮನೆಯಲ್ಲ? ಯಾಕೆ?
ಸುಮ್ಮನ್ ಗಂಡ ಅವಳಿಗೆ ರೇಷ್ಮೆ ಸೀರೆ ಕೊಡ್ಸುದ್ನಂತೆ. ಆ ಸುಮ್ಮ ಹೋಗಿ ಆ ಉಮ್ಮಂಗ್ ಹೇಳಿದಾಳೆ.
ಅದಕ್ಕೆ ಜಗಳ ಏನಕ್ಕಾಯ್ತು?
ಆ ಉಮಾ ಹೋಗಿ ಅವಳ ಗಂಡನ ಹತ್ರ ನನ್ಗೂ ರೇಷ್ಮೆ ಸೀರೆ ಬೇಕು ಅಂತ ಕೇಳಿದಾಳೆ. ಅದಕ್ಕೆ ಗಂಡ ಹೆಂಡತಿ ಇಬ್ರಿಗೂ ಜಗಳ ಆಗಿದೆ. ಆ ಉಮಾ ಮನೆ ಬಿಟ್ಟು ಹೋಗಿದ್ದಾಳೆ.
ಬಿಡು, ಚಿಕ್ಕ ಚಿಕ್ಕ ವಿಷಯಕ್ಕೆ ಸುಮ್ಮನೆ ಮನೆ ಬಿಟ್ಟು ಹೋಗಿದ್ದಾರೆ ಬಿಡು, ಹೋಗ್ಲಿ, ನಮ್ಗೆ ಯಾಕೆ ಊರಿ ಸಾಬ್ರಿ ತಾನೆ.
The next day.
Revu, ಸರಿ ಆಯ್ತು, ನಾನು ಕೆಲ್ಸಕ್ಕೋಗ್ಬಿಟ್ಟು ಬರ್ತೀನಿ.
ರೀ, ಕೆಲ್ಸದಿಂದ ಬರ್ಬೇಕಾದ್ರೆ ನಂಗೂ ಒಂದ್ ರೇಷ್ಮೆ ಸೀರೆ ತಗೊಬನ್ರಿ.
ಇವಾಗ ಕಾಸಿಲ್ಲ, ಮುಂದಿನ ತಿಂಗಳು ತಗೊಂಡ್ರಾಯ್ತು ಬಿಡು.
ಮುಂದಿನ ತಿಂಗಳೆಲ್ಲ ನನ್ಗೆ ಗೊತ್ತಿಲ್ಲ, ಇವತ್ ಬೇಕು ಅಂದ್ರೆ ಬೇಕು ಅಷ್ಟೇ, ಇಲ್ಲಾಂದ್ರೆ ನೋಡಿ ಏನ್ ಮಾಡ್ತೀನಿ ಅಂತ.
ಏನ್ ಮಾಡ್ತೀಯಾ?
ಏನು ಏನ್ ಮಾಡ್ತೀನಾ?
ಏನೇ ಮಾಡ್ತೀಯಾ?
ಒಂದ್ ರೇಷ್ಮೆ ಸೀರೆ ಕೊಡ್ಸಕ್ಕಾಗಲ್ವೇನ್ರಿ ನಿಮ್ ಕೈಲಿ? ನೋಡಿ, ನಾನ್ ಮನೆ ಬಿಟ್ಟು ಹೋಗ್ತೀನಿ. ಅವಾಗ ಅಡ್ಗೆ ಪಾತ್ರೆ ಬಟ್ಟೆ ಎಲ್ಲ ನೀವೇ ತೊಳ್ಕೊಬೇಕಾಗುತ್ತೆ. ಅವಾಗ ಗೊತ್ತಾಗುತ್ತೆ ನನ್ ಬೆಲೆ.
ಆಂಟಿ.
2 days later.
ಸ್ವಲ್ಪ ಹಾಲ್ ಬೇಕಿತ್ತು ಕಣಪ್ಪ.
ಆಂಟಿ, ನಿಮ್ಗೆ ಹಾಲು ಸಕ್ಕರೆ ಬೇಳೆ ಎಲ್ಲ ನಮ್ಮ ಮನೇಲಿ ಬೇಕು. ಯಾಕಂటే ಬೇರೆಯವ್ರ ಮನೆ ವಿಷಯ ತಂದು ನಮ್ಮ ಮನೇಲಿ ಬೆಂಕಿ ಹಚ್ತೀರಾ?
ಅದು ಹಂಗಲ್ಲ ಕಣಪ್ಪ.
ಹಂಗೂ ಅಲ್ಲ ಹಿಂಗೂ ಅಲ್ಲ, ಬೇರೆಯವ್ರ ಮನೆ ವಿಷಯ ತಗೊಂಡ್ ನಾ ಇನ್ನೊಂದ್ಸಲ ನಮ್ಮ ಮನೆಗ್ ಬಂದ್ರೆ ಅದೇ ಅಲ್ಲಿ ವಿಷ ಕೊಡ್ಬಿಟ್ಟು ನಿಮ್ಗೆ ಸಾಯಿಸ್ಬಿಡ್ತೀನಿ ನಾನು.
3 hours later.
ರೀ, ಆಂಟಿಗೆ ಏನಾದ್ರು ಅಂದ್ರ ನೀವು?
ಹ್ಞೂ, ಮತ್ತೆ ಅವ್ರವ್ರ ಮನೆ ವಿಷಯ ತಗೊಂಡ್ ನಮ್ಮ ಮನೆಗ್ ಬೆಂಕಿ ಹಚ್ತಾರಲ್ಲ, ಅದಕ್ಕೆ ಬೈದೆ ನಾನು.
ಥೋ, ಎಂತ ಕೆಲ್ಸ ಮಾಡ್ಬಿಟ್ರಿ ನೀವು. ಆಂಟಿ ಒಂಥರ ಏರಿಯಾದಲ್ಲಿ ನ್ಯೂಸ್ ಪೇಪರ್ ಇದ್ದಂಗೆ ರೀ. ಇವಾಗ ಏರಿಯಾದಲ್ಲಿ ನಡೆಯೋ ವಿಚಾರ ಎಲ್ಲ ಯಾರು ಹೇಳ್ತಾರೆ ನಂಗೆ?
ಆ ಪೀಡೆ ತೊಳ್ತಂದ್ರೆ ನಮ್ಮಿಬ್ರಿಗೂ ಒಳ್ಳೇದು ಬಿಡು. 2 ದಿನ ಕೋಪ ಮಾಡ್ಕೊಂತಾರ, ಆಮೇಲೆ ಬರ್ತಾರೆ ಬಿಡು.
2 days later.
Revu, Revu, ಮನೇಲಿದ್ಯೇನವ? ಆಂಟಿ ಬನ್ನಿ. ಏನ್ ಗೊತ್ತಾ ರೇವು, ಆ ಪಂಕಜ ಇದ್ದಾಳಲ್ಲ, ಅವ್ಳ ಗಂಡ ಯಾವ್ದೋ ಹುಡ್ಗಿ ಜೊತೆ ಸಂಬಂಧ ಇಟ್ಕೊಂಡಿದ್ನಂತೆ. ಒಂದಿನ ಅವಳು ಅವ್ನ್ ಕೆಲ್ಸದಿಂದ ಬಂದ್ಮೇಲೆ ಅವಳ ಗಂಡ ಫ್ರೆಶ್ ಅಪ್ ಆಗಕ್ ಹೋದ್ನಂತೆ. ಅವಳು ಅವಳ ಗಂಡನ ಶರ್ಟ್ ಹಿಡ್ಕೊಂಡು ಯಾವ್ದಾದ್ರು ಹುಡ್ಗಿ ಕೂದ್ಲಿದ್ಯಾ ಅಂತ ಚೆಕ್ ಮಾಡ್ತಿದ್ಲಂತೆ. ಹೌದಾ ಆಂಟಿ? ಆಮೇಲೆ ಏನಾಯ್ತು? ಅವನ್ ಶರ್ಟಲ್ಲಿ ಕೂದಲು ಸಿಕ್ಬಿಡ್ತಂತೆ. ಅವ್ರ ಮನೆ ದೊಡ್ಡ ಜಗಳ ಆಗೈತೆ, ಪೊಲೀಸ್ ಕಂಪ್ಲೇಂಟ್ ಎಲ್ಲ ಆಗ್ಬಿಟ್ಟೈತೆ ಕಣೆ. ನಮ್ಗೆ ಆಗ್ಬಿಡು ಬೇರೆ ಮನೆ ವಿಷಯ ಎಲ್ಲ, ನಿಂಗೊಂದ್ ಮಾತು ತಿಳಿದಿರ್ಲಿ ಅಂತ ಹೇಳ್ದೆ ಅಷ್ಟೇ. ಸರಿ ರೇವು, ನಾ ಹೋಗ್ಬಿಟ್ ಬರ್ತೀನಿ, ನೀನ್ ಹುಷಾರಾಗಿರು. ಸರಿ ಆಂಟಿ, ಹೋಗ್ಬಿಟ್ ಬನ್ನಿ, ಹುಷಾರು.
3 hours later.
ಹಾ ರೀ, ಬಂದೆ. ಬಂದ್ರ ಕೆಲ್ಸದಿಂದ? ಓಕೆ, ಫ್ರೆಶ್ ಅಪ್ ಆಗಿ ಊಟಕ್ಕೆ ಹಾಕೊಡ್ತೀನಿ. ಈ ನನ್ ಮಗನು ಯಾವ್ದಾದ್ರು ಹುಡ್ಗಿ ಸವಾಸ ಮಾಡಿದ್ರೆ ಇರಪ್ಪ, ಇವನ್ ಶರ್ಟಲ್ಲಿ ಕೂದಲು ಚೆಕ್ ಮಾಡ್ಬಿಡೋಣ.
ಹ್ಮ್ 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 ರೇವು, ಏನ್ ಮಾಡ್ತಾ ಇದೀಯಾ?
ಅದು ಆಂಟಿ. ಏನಿಲ್ಲ ಬಿಡ್ರಿ, ಬನ್ನಿ ಊಟಕ್ಕೆ ಹಾಕ್ತೀನಿ, ಊಟ ಮಾಡೋಣ.
ರೇವು, ಅದೇನೋ ಆಂಟಿ ಅಂತ ಇದೆಯಲ್ಲ, ಏನದು ಕರೆಕ್ಟಾಗಿ ಹೇಳು.
ಏನೂ ಇಲ್ಲ ರೀ, ಆಂಟಿ ಬಂದಿದ್ರಾ, ಆಗ ಹಿಂದೆ ಮನೆ ಪಂಕಜ ಇದ್ದಾಳಲ್ಲ, ಅವಳ ಗಂಡ ಯಾರೋ ಹುಡುಗಿ ಸವಾಸ ಮಾಡಿದಾನಂತ, ಅದಕ್ಕೆ ಅವಳ ಹುಡುಗನ್ ಅವ್ನ ಶರ್ಟ್ ಚೆಕ್ ಮಾಡಿದ್ಲಂತೆ, ಕೂದಲು ಸಿಕ್ತಂತೆ. ಅದಕ್ಕೆ ಪೊಲೀಸ್ ಕಂಪ್ಲೇಂಟ್ ಎಲ್ಲ ಆಗಿ ಆ ಥರ ಎಲ್ಲ ಜಗಳ ಆಗಿದೆ ರೀ, ದೊಡ್ಡ ವಿಷಯ ಆಗಿ ಅವ್ರದ್ದು. ಅದಕ್ಕೆ ಏನಾದರೂ ನೀವು ಯಾರಾದರೂ ಸವಾಸ ಮಾಡಿದೀರಾ ಅಂತ ನಾನು ಚೆಕ್ ಮಾಡಿದೆ ರೀ.
ಆಂಟಿ! ಹಾಯ್ ಗಾಯ್ಸ್, ಇಲ್ಲಿ ಗಂಟ ವಿಡಿಯೋ ನೋಡಿದ್ರೆ ಎಲ್ಲರೂ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ.
ನಿಮ್ಗೆ ಈ ವಿಡಿಯೋದಲ್ಲಿ ಯಾವ ಕ್ಯಾರೆಕ್ಟರ್ ಇಷ್ಟ ಆಯ್ತು ಅದಕ್ಕೆ ಕಮೆಂಟ್ ಮಾಡಿ.
ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀವಿ ಎಲ್ಲರಿಗೂ. ಬಾಯ್.